ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ auto numbering, freeze rows and columns, sorting and filtering ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇವುಗಳೆಲ್ಲ ನಮಗೆ ಎಲ್ಲಿ ಹೆಲ್ಪ್ ಆಗುತ್ತೆ, ಹಾಗೆ ಯಾವ ಸಂದರ್ಭದಲ್ಲಿ ಈ ಆಪ್ಷನ್ಸ್ಗಳನ್ನು ಯೂಸ್ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. ಇವಾಗ ನಿಮ್ಮ ಟೀಚರ್ ಏನು ಹೇಳಿದ್ದಾರೆ, ಈ ಒಂದು ನಿಮಗೆ ಮಾರ್ಕ್ಶೀಟ್ ಕೊಟ್ಟಿದ್ರಲ್ವಾ, ಇದೇ ಒಂದು ಮಾರ್ಕ್ಶೀಟ್ನಲ್ಲಿ ನೀವು ಇವಾಗ ಐವತ್ತು ಜನ ಮಕ್ಕಳದ್ದು, ನೂರು ಜನ ಮಕ್ಕಳದ್ದು ಎಂಟ್ರಿ ಮಾಡೋಕ್ಕೆ ಹೇಳಿರ್ತಾರೆ. ಸೊ ಅವಾಗ ನೀವೇನು ಮಾಡ್ತೀವಿ, ಈ ಥರ ಸೀರಿಯಲ್ ನಂಬರ್ ಕೊಡಬೇಕಾಗುತ್ತೆ, one two three four five six ಅಂತ. ಓಕೆ, ಏನು ಮಾಡ್ತೀರಾ ನೀವು ನೋಟ್ಸಲ್ಲಾದರೆ ಬರಿತಾ ಹೋಗ್ತೀರಾ ಅಲ್ವಾ, ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದರೆ ಅಷ್ಟು ಜನದ್ದು ಸೀರಿಯಲ್ ಹಾಕ್ತಾ ಹೋಗ್ತೀರಾ. ಅದೇ ನೀವು ಕ್ಯಾಲ್ಕಲ್ಲಿ ಯಾವ ಥರ ಆಟೋಮೆಟಿಕ್ಕಾಗಿ ನಂಬರ್ಸ್ಗಳನ್ನ ತೋರಿಸೋದು ಅಂತ ನೋಡೋಣ. ಇನ್ನೊಂದೇನು ಹೇಳಿದ್ದಾರೆ, ಇವಾಗ ಇಲ್ಲಿ ನಿಮಗೆ ಸ್ಟೂಡೆಂಟ್ಸ್ ನಿಮ್ಗೆ ಕಾಣ್ತಾ ಇದ್ದಾವಲ್ವಾ, ಹೇಮಾ, ರಾಜು, ರೂಪಾ, ಜ್ಯೋತಿ, ಅಭಿಷೇಕ್ ಅಂತ. ಇವುಗಳನ್ನು ಅವ್ರೇನು ಹೇಳಿದ್ದಾರೆ, ಆಲ್ಫಾಬೆಟ್ಸ್ ವೈಸ್ ಬರಿಬೇಕಂತ ಹೇಳಿದ್ದಾರೆ. ಅಂದರೆ ಮೊದಲಿಗೆ ಅಭಿಷೇಕ್ ಅಂತ ಬರೆಯೋದು, ಅದ್ರ ನೆಕ್ಸ್ಟ್ ಏನು ಬರುತ್ತೆ, B C D E F G ತನಕ ಯಾವುದೂ ಇಲ್ಲ. ನೆಕ್ಸ್ಟ್ ಏನಿದೆ, ಹೆಚ್ ಅಂತ ಇದೆ, ಅಂದರೆ ಹೇಮಾ. ಈ ಥರ ಏನು ಮಾಡಬೇಕು, ನಾವು ಆಲ್ಫಾಬೆಟ್ಸ್ ವೈಸ್ನ ಬರಿಬೇಕು. ನೋಟ್ಸಲ್ಲಾದರೆ ಇನ್ನು ನ್ಯೂ ಪೇಜಲ್ಲಿ ಬರೀತೀವಿ. ಅದೇ ನಾವು ಕ್ಯಾಲ್ಕ್ನಲ್ಲಿ ಅದೇ ಒಂದೇ ಶೀಟ್ನಲ್ಲಿ ಸಾರ್ಟಿಂಗ್ ಅನ್ನೋ ಆಪ್ಷನ್ನ ಬಳಸ್ಕೊಂಡು ಯಾವ ಥರ ಆಲ್ಫಾಬೆಟಿಕ್ ವೈಸ್ ನಾವು ನೇಮ್ಸ್ನ ಬರಿತೀವಿ ಅಂತ ನೋಡೋಣ. ಇನ್ನೊಂದೇನು ಹೇಳಿದ್ದಾರೆ ನಿಮ್ಮ ಟೀಚರು, ಇಲ್ಲಿ ನೋಡಿ, ಇಲ್ಲಿ ತುಂಬ ಇವಾಗ ಒಂದು ಐವತ್ತು ನೂರು ಜನ ಸ್ಟೂಡೆಂಟ್ಸ್ ಇರ್ತಾರೆ. ನಿಮ್ಮ ಟೀಚರ್ ಒಂದು ಸ್ಟೂಡೆಂಟ್ಸ್ ಅಷ್ಟೇ ಪರ್ಟಿಕ್ಯುಲರ್ ಆಗಿ ಮಾರ್ಕ್ಸ್ ಬೇಕು ಅಂತ ಹೇಳ್ತಾರೆ. ಇವಾಗ ರೂಪಾ ಅನ್ನೋರ್ದು ಮಾರ್ಕ್ಸ್ ಕೊಡಿ ಅಂತಂದಾಗ ನೀವೇನು ಮಾಡ್ತೀರಾ, ಹುಡುಕ್ತೀರಾ, ಸರ್ಚ್ ಮಾಡ್ತೀರಾ ರೂಪಾ ಅನ್ನೋ ನೇಮ್ ಎಲ್ಲಿದೆ ಅಂತ ನೋಡಿ ಈ ಥರ ಮಾರ್ಕ್ಸ್ನ ಹೇಳ್ತೀರಾ. ಅದೇ ನೀವು ಕ್ಯಾಲ್ಕಲ್ಲಿ ಫಿಲ್ಟರ್ ಅನ್ನೋ ಆಪ್ಷನ್ನ ಯೂಸ್ ಮಾಡಿಕೊಂಡು ರೂಪಾ ಅನ್ನೋ ಹೆಸರನ್ನ ಸರ್ಚ್ ಮಾಡಿ ಯಾವ ಥರ ಹೇಳೋದು ಅಂತ ನೋಡೋಣ. ಓಕೆ, ಇವಾಗ ನಿಮ್ಗೆ ಇಲ್ಲೊಂದು ಶೀಟ್ ಕಾಣ್ತಾ ಇದೆ ಅಲ್ವಾ, ನೀವು ತಯಾರು ಮಾಡಿರುವಂಥ ಒಂದು ಶೀಟ್ ಇದೆ. ಸೊ ಇದಕ್ಕೆ ಫಸ್ಟು ನಂಬರಿಂಗ್ ಹಾಕೋಣ, ಯಾವ ಥರ ಆಟೋಮೆಟಿಕ್ ನಂಬರ್ ಹಾಕೋದು ಅಂತ. ಓಕೆ, ಇಲ್ಲಿ ಒಂದಂತೆ ಫಸ್ಟು ಒನ್ ಅಂತ ಕೊಡ್ತೀರಾ, ಕೊಟ್ಟು ಜಸ್ಟ್ ಏನು ಮಾಡ್ತೀರಾ, ಇಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ವಾ, ಪ್ಲಸ್ ಮಾರ್ಕ್ ತೊಗೊಂಡು ಈ ಥರ ಡ್ರ್ಯಾಗ್ ಮಾಡ್ತೀರಾ. ಆಗ ನಿಮಗೆ ಎಷ್ಟು ನಂಬರ್ಸ್ ಬೇಕು ಅಷ್ಟು ನಂಬರ್ಸ್ದು ಅಷ್ಟು ನಂಬರ್ಸ್ನ ನೀವೇನು ಮಾಡ್ಬೋದು, ಈ ಥರ ಡ್ರ್ಯಾಗ್ ಮಾಡಿ ಬಿಡಬೇಕು. ಆಗೇನಾಗುತ್ತೆ, ನಂಬರ್ಸು ಬರುತ್ತೆ. ಓಕೆ, ಇದು ಆಟೋಮೆಟಿಕ್ಕಾಗಿ ನಿಮಗೆ ನಂಬರ್ ತರೋದು. ಇಲ್ಲಿ ನಿಮಗೆ ಟೈಮ್ ಎಷ್ಟೊಂದು ಸೇವ್ ಆಗುತ್ತೆ ಅಲ್ವಾ, ಟೈಪ್ ಮಾಡೋ ನೀಡ್ ಇರೋಂಗಿಲ್ಲ. ಅದೇ ಥರ ನೀವು ಕ್ಯಾರೆಕ್ಟರ್ಸ್ನು ಕೂಡ ಮಾಡ್ಬೋದು. ಇವಾಗ ಇಲ್ಲಿ ನೋಡಿ, ಸಂಗೀತ ಸಮೀರಾ ಅನ್ನೋರು ಕೂಡ ಫೀಮೇಲ್ ಅಲ್ವಾ. ಸೊ ನೀವು ಇಲ್ಲೇನು ಮಾಡ್ತೀರಾ, ಇಲ್ಲಿ ಫೀಮೇಲ್ ಫೀಮೇಲ್ ಅಂತ ಬರೀತಾ, ಇಲ್ಲಿ ಇನ್ನೊಂದು ಫೈವ್ ಮೆಂಬರ್ಸ್ ಏನಾದರೂ ಫೀಮೇಲ್ ಇದ್ದರೆ ಫೀಮೇಲ್ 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 ಅಂತ ಬರೀತಾ ಕೂರೋಕ್ಕಾಗಲ್ಲ, ಅಥವಾ ಕಾಪಿ ಮಾಡಿಕೊಂಡು ಪೇಸ್ಟ್ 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 ಅಂತ ಮಾಡ್ತಾ ಕೂರೋಕ್ಕಾಗಲ್ಲ, ತುಂಬ ಟೈಮ್ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀರಾ, ಇದು ಇದೊಂದು ಸೆಲ್ ಮೇಲೆ ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿ ಈ ಥರ ಪ್ಲಸ್ ಮಾರ್ಕ್ ತೊಗೊಂಡು ಈ ಥರ ಡ್ರ್ಯಾಗ್ ಮಾಡಿ. ಆಗ ನಿಮಗೆ ನೋಡಿ, ನಿಮ್ಗೆ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ಫೀಮೇಲ್ ಅನ್ನೋದು ಬರುತ್ತೆ, ಸೆಲೆಕ್ಟ್ ಆಗುತ್ತೆ. ಗೊತ್ತಾಯ್ತಲ್ವಾ ಆಟೋ ನಂಬರಿಂಗ್ ಯಾವ ಥರ ಮಾಡೋದು, ಅದೇ ಥರ ಕ್ಯಾರೆಕ್ಟರ್ಸ್ನು ಕೂಡ ಯಾವ ಥರ ಕಾಪಿ ಮಾಡೋದು ಅಂತ. ಓಕೆ, ಇವಾಗ ನಿಮ್ಮ ನೀವೇನು ಮಾಡಬೇಕಾಗಿದೆ, ಇಪ್ಪತ್ತನೇ ಒಂದು ಸ್ಟೂಡೆಂಟ್ಸ್ದು ನೇಮ್ನ ಎಂಟ್ರಿ ಮಾಡಬೇಕಾಗಿದೆ. ಓಕೆ, ಇವಾಗ ನೋಡಿ, ಇಪ್ಪತ್ತನೇ ಸ್ಟೂಡೆಂಟ್ಸ್ದು ನೇಮ್ನ ಎಂಟ್ರಿ ಮಾಡಿದರೆ ನಿಮಗೆ ಇಲ್ಲೇನು ಬರಿಬೇಕು, ಈ ಕಾಲಮಲ್ಲಿ ಏನು ಬರಿಬೇಕು, ಈ ಕಾಲಮ್ನಲ್ಲಿ ಏನು ಬರಿಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೆ ನಾವು ಯಾವ ಆಪ್ಷನ್ನ ಯೂಸ್ ಮಾಡೋಣಪ್ಪ ಅಂತಂದರೆ, ಫ್ರೀಸ್ ಅನ್ನೋ ಆಪ್ಷನ್ನ ಯೂಸ್ ಮಾಡೋಣ. ಫ್ರೀಸ್ ಅಂತಂದರೆ ಏನು? ಇವಾಗ ನೋಡಿ, ಫ್ರೀಸ್ ಅಂತಂದರೆ ಸ್ಟ್ಯಾಚು ಇದ್ದಂಗೆ. ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನಮಗೆ ಇವಾಗ ಫೋರ್ತ್ ರೋಸ್ ತನಕ ಫ್ರೀಸ್ ಬೇಕು. ಓಕೆ, ನಾವೇನು ಮಾಡ್ತೀವಿ, ಫಿಫ್ತ್ ರೋ ಮೇಲೆ ಇಟ್ಟು ಸೆಲೆಕ್ಟ್ ಮಾಡಿ ಇಲ್ಲಿ ವ್ಯೂವ್ಗೆ ಹೋಗಿ ಇಲ್ಲಿ freeze and freeze rows and columns ಮೇಲೆ ಕ್ಲಿಕ್ ಮಾಡ್ತೀವಿ. ಆಗೇನಾಗುತ್ತೆ, ಇಲ್ಲಿ ತನಕ ಫ್ರೀಸ್ ಆಯಿತು. ಇಲ್ಲಿ ತನಕ ಏನಾಯಿತು, ಸ್ಟ್ಯಾಚು ಆಯಿತು. ಇದೇನಾಗುತ್ತೆ, ಹಿಂದೆ ಮುಂದೆ ಮಾಡಿದಾಗ ಹೋಗಂಗೆ ಇಲ್ಲ, ಇದು ಹಾಗೆ ನಮಗೆ ಕಾಣ್ತಾ ಇರುತ್ತೆ. ನೋಡೋಣವಾ ಯಾವ ಥರ ಅಂತ ಅಬ್ಸರ್ವ್ ಮಾಡಿ ನೋಡಿರಿ. ಇವಾಗ ನಾನು ಕೆಳಗಡೆ ಒಯ್ತಾ ಇದ್ದೀನಿ. ಇವಾಗ ನೋಡಿ, ನೀವು ಇಲ್ಲೇನಾದರೂ ನೇಮ್ ಇಲ್ಲೇನು ಬರಿಬೇಕು, ಈ ಕಾಲಮಲ್ಲಿ ಸ್ಟೂಡೆಂಟ್ ನೇಮ್ ಬರಿಬೇಕು, ಈ ಕಾಲಮಲ್ಲಿ ಕ್ಲಾಸ್, ಈ ಕಾಲಮಲ್ಲಿ ಜೆಂಡರ್, ನಿಮಗೆ ಬೇಗ ಗೊತ್ತಾಗ್ಬಿಡುತ್ತೆ ಅಲ್ವಾ ಈ ಥರ ಫ್ರೀಸ್ ಮಾಡಿದರೆ. ಇದು ರೋಸ್ನ ಯಾವ ಥರ ಫ್ರೀಸ್ ಮಾಡೋದಂತ ಗೊತ್ತಾಯಿತು. ಕಾಲಮ್ಸ್ನು ಕೂಡ ಏನು ಮಾಡ್ಬೋದು, ನೀವು ಫ್ರೀಸ್ನ ಮಾಡ್ಬೋದು. ಫಸ್ಟ್ ಏನು ಮಾಡ್ತೀರಾ, ಈ ಫ್ರೀಸ್ ಆ್ಯಂಡ್ ರೋಸ್ನ ತೆಗಿತೀರಾ. ತೆಗ್ದೇನು ಮಾಡ್ತೀರಾ, ಈ ಥರ ಇವಾಗ ನಮಗೆ ಸ್ಟೂಡೆಂಟ್ ನೇಮ್ ತನಕ ಬೇಕು. ಓಕೆ, ಸ್ಟೂಡೆಂಟ್ ನೇಮ್ ತನಕ ಬೇಕಂದಾಗ ಸಿ ಕಾಲಮ್ ಮೇಲೆ ಕ್ಲಿಕ್ ಮಾಡಿ ವ್ಯೂಗೆ ಹೋಗಿ ಈ ಥರ ಫ್ರೀಸ್ ಆ್ಯಂಡ್ ರೋಸ್ ಕಾಲಮ್ಸ್ ಕೊಡ್ತೀರಾ. ಇಲ್ಲಿ ನೋಡಿ, ಅವಾಗ ಏನಾಯ್ತು, ಇಲ್ಲಿ ಇಲ್ಲಿ ತನಕ ಫ್ರೀಸ್ ಆಯಿತು. ಇವಾಗ ನಾನು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಓಕೆ, ಇವಾಗ ನೋಡಿ, ನಮಗೆ ಇಲ್ಲಿ ಸೋಷಿಯಲ್ ಸೈನ್ಸ್ ಮಾರ್ಕ್ಸ್ ಕಾಣ್ತಾ ಇಲ್ಲ. ಸೊ ಏನು ಮಾಡ್ತೀವಿ, ಈ ಥರ ಡ್ರ್ಯಾಗ್ ಮಾಡಿದಾಗ ಇಲ್ಲಿ ನೋಡಿ, ಸಾರಿ, ಈ ಥರ ಎಳೆದಾಗ ಏನಾಗುತ್ತೆ, ಕಾಣ್ತಾ ಇದೆಯಾ ಸೋಷಿಯಲ್ ಸೈನ್ಸು? ಅಂದರೆ ಸ್ಟೂಡೆಂಟ್ಸ್ ನೇಮ್ ತನಕ ಏನಾಯ್ತು, ಇಲ್ಲಿ ಫ್ರೀಸ್ ಆಯಿತು. ಇದು ಗೊತ್ತಾಯ್ತಲ್ವ ಎಲ್ರಿಗೂ ಯಾವ ಥರ ರೋಸ್ ಆ್ಯಂಡ್ ಕಾಲಮ್ಸ್ನ ಫ್ರೀಸ್ ಮಾಡೋದು ಅಂತ. ಓಕೆ, ಇವಾಗ ನಿಮ್ಮ ಟೀಚರು ಇನ್ನೊಂದು ಹೇಳಿದ್ರಲ್ವ, ಏನು ಹೇಳಿದರು, ಈ ನೇಮ್ಸ್ ಏನು ಬೇಕು ನಿಮಗೆ, ಆಲ್ಫಾಬೆಟ್ಸ್ ವೈಸ್ ಬೇಕು ಅಂತ ಹೇಳಿದರು. ಅಂದರೆ ಫಸ್ಟ್ ಏನು ಬೇಕು, ಎ ಬಿ ಸಿ ಡಿ ಈ ಥರ ಆಲ್ಫಾಬೆಟ್ಸ್ ವೈಸ್ ಬೇಕು. ಸೊ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಫಸ್ಟ್ ಈ ಥರ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿ ನೀವೇನು ಮಾಡ್ತೀರಾ, ಇಲ್ಲಿ ಡೇಟಾ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಹೋಗಿ ಡೇಟಾ ಮೆನುಗೆ ಹೋಗಿ ಈ ಥರ ಸಾರ್ಟ್ ಅಸೆಂಡಿಂಗ್ ಡಿಸೆಂಡಿಂಗ್ ಅಂತನಾದರೂ ಕೊಡ್ಬೋದು, ಅಥವಾ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಈ ಥರ ಇದೆ. Okay, sort ascending sort ascending ಅಂದರೆ ಮೊದಲಿಗೆ ಎ ಬಿ ಸಿ ಡಿ ಬರುತ್ತೆ, ಸಾರ್ಟ್ ಡಿಸೆಂಡಿಂಗ್ ಅಂದರೆ ಫಸ್ಟು ಉಲ್ಟಾ ಬರುತ್ತೆ, ನೇಮ್ಸು ಝಡ್ಡಿಂದ ಬರುತ್ತೆ. ಓಕೆ, ನಾವಿವಾಗ ಸಾರ್ಟ್ ಅಸೆಂಡಿಂಗ್ ಕೊಡೋಣ. ಕೊಟ್ಟು ಇಲ್ಲಿ ಎಕ್ಸ್ಟೆಂಡ್ ಸೆಲೆಕ್ಷನ್ ಅಂತ ಕೊಡೋಣ. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇಲ್ಲಿ Abhishek, Avinash, A A B B ಆದಮೇಲೆ ಹೆಚ್ ಜೆ ಈ ಥರ ಬರುತ್ತೆ. ಅದೇ ನೀವು ಡಿಸೆಂಡಿಂಗ್ ಮಾಡಿ ನೋಡಿ, ಡಿಸೆಂಡಿಂಗ್ ಮಾಡಿದಾಗ ಎಸ್ ಅನ್ನೋದೇನಾಗುತ್ತೆ ಮೇಲ್ಗಡೆ ಬರುತ್ತೆ, ಎ ಅನ್ನೋದು ಕೆಳಗಡೆ ಬರುತ್ತೆ, ಉಲ್ಟಾ ಬರುತ್ತೆ. ಗೊತ್ತಲ್ಲ ನಿಮಗೆ ಏರಿಕೆ ಕ್ರಮ ಇಳಿಕೆ ಕ್ರಮ ಯಾವ ಥರ ಮಾಡೋದು ಅಂತ. ಅದೇ ಥರ ಇಲ್ಲಿನೂ ಕೂಡ ನಾವೇನು ಮಾಡ್ಬೋದು, ಸಾರ್ಟಿಂಗ್ ಅನ್ನೋ ಆಪ್ಷನ್ನ ಯೂಸ್ ಮಾಡಿಕೊಂಡು ನೇಮ್ಸ್ನ ಆಲ್ಫಾಬೆಟ್ಸ್ ವೈಸು ಬರಿಬೋದು. ಇದು ಗೊತ್ತಾಯ್ತಲ್ವ ಎಲ್ರಿಗೂ? ಓಕೆ, ಇವಾಗ ನಿಮ್ಮ ಟೀಚರ್ ಏನು ಹೇಳಿದ್ರು ಹೇಳಿ, ನಿಮಗೆ ಒಂದೇ ಸ್ಟೂಡೆಂಟ್ಸ್ದು ನೇಮ್ ಬೇಕು, ಒಂದೇ ಸ್ಟೂಡೆಂಟ್ಸ್ದು ಮಾರ್ಕ್ಸ್ ಬೇಕಂತ ಹೇಳಿದರು. ಇವಾಗ ನಾ ಮತ್ತೇನು ಹೇಳಿರ್ತಾರೆ, ಮೇಲ್ ಸ್ಟೂಡೆಂಟ್ಸ್ ಅಂದರೆ ಇವಾಗ ಗಂಡು ಮಕ್ಕಳದಷ್ಟೇ ನಮಗೆ ಮಾರ್ಕ್ಸ್ಗಳು ಬೇಕಂತ ಹೇಳ್ತಾರೆ. ಸೊ ನೀವು ಅವಾಗ ಈ ಥರ ನೋಡ್ತಾ ಕೂರೋಕ್ಕೆ ಆಗಲ್ಲಲ್ವ, ಎಲ್ಲಿದೆ ಮೇಲು, ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಸೊ ಇದಕ್ಕೆ ಏನು ಮಾಡೋಣ, ನಾವಿವಾಗ ಫಿಲ್ಟರ್ ಅನ್ನೋ ಆಪ್ಷನ್ನ ಯೂಸ್ ಮಾಡೋಣ. ಏನು ಮಾಡ್ತೀರಾ, ಫಿಲ್ಟರ್ನ ಯಾವ ರೋಗೆ ಬೇಕು ನಮಗೆ, ಈ ರೋಗೆ ಬೇಕಲ್ವಾ, ಸೊ ಈ ರೋನ ಸೆಲೆಕ್ಟ್ ಮಾಡಿ ಇಲ್ಲಿ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ನೋಡಿ ಆಟೋ ಫಿಲ್ಟರ್ ಅಂತ ಇದೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆಗ ಎಲ್ಲೇನಾಯಿತು, ಎಲ್ಲನೂ ಫಿಲ್ಟರ್ ಆಯಿತು. ಓಕೆ, ಈ ಥರ ಸಿಂಬಲ್ ಕಾಣ್ತಾ ಇದೆ ಅಲ್ವಾ, ಡೌನ್ ಆ್ಯರೋ ಮಾರ್ಕು. ಓಕೆ, ಕಾಣ್ತಾ ಇದೆ ಅಲ್ವಾ ಎಲ್ರಿಗೂ? ಹಾಂ, ಇವಾಗ ನೋಡಿ ಏನು ಮಾಡ್ತೀರಾ, ನಿಮಗೆ ಮೇಲಷ್ಟೇ ಬೇಕಲ್ವಾ, ಸೊ ಏನು ಮಾಡ್ತೀರಾ, ಇಲ್ಲಿ ಆಲ್ ಅನ್ನೋದ್ರ ಮೇಲೆ ತೆಗೆದು ಜಸ್ಟ್ ಗಂಡು ಮಕ್ಕಳದ್ದು ಮಾರ್ಕ್ಸ್ ಅಷ್ಟೇ ಬೇಕು, ಸೊ ಮೇಲ್ ಅಂತ ಕೊಟ್ಟು ಓಕೆ ಅಂತ ಕೊಡಿ. ಆಗ ಗಂಡು ಮಕ್ಕಳದಷ್ಟೇ ಬರುತ್ತೆ. ಓಕೆ, ಈ ಹೆಣ್ಣು ಮಕ್ಕಳದಷ್ಟೇ ಬೇಕಪ್ಪ ಅಂತಂದರೆ ಏನು ಮಾಡ್ತೀರಾ, ಫೀಮೇಲ್ ಅಂತ ಕೊಡ್ತೀರಾ. ಫೀಮೇಲ್ ಅಂತ ಕೊಟ್ಟು ಇಲ್ಲಿ ಓಕೆ ಕೊಡ್ತೀರಾ, ಫೀಮೇಲ್ ಮಕ್ಕಳದು ಅಷ್ಟೇ ಬರುತ್ತೆ. ಓಕೆ, ಇಬ್ಬರದು ಬೇಕಪ್ಪ ಅಂತಂದರೆ ಏನು ಮಾಡೋದು, ಇಲ್ಲಿ ಆಲ್ ಅಂತ ಕೊಟ್ಟು ಓಕೆ ಕೊಟ್ಟರೆ ಎಲ್ಲರದು ಬರುತ್ತೆ. ಇದು ಗೊತ್ತಾಯ್ತಲ್ವಾ? ಇವಾಗ ಪರ್ಟಿಕ್ಯುಲರಾಗಿ ಒಂದೇ ಸ್ಟೂಡೆಂಟ್ಸ್ದು ಬೇಕು. ಈಗ ನಮಗೆ ಜ್ಯೋತಿ ಅನ್ನೋ ಸ್ಟೂಡೆಂಟ್ಸ್ದು ಮಾರ್ಕ್ಸ್ ಬೇಕು ಅಂದಾಗ ನೀವೇನು ಮಾಡ್ತೀರಾ, ಅಯ್ಯೋ ಒಂಬತ್ತು ಜನ ಎಂಟು ಜನ ಮಕ್ಕಳಿದ್ದಾಗ ಏನು ಮಾಡ್ತೀರಾ ನೀವು, ಈಸಿಯಾಗಿ ಒಂದೊಂದೇ ಸ್ಟೂಡೆಂಟ್ಸ್ದು ತೊಗೊಂಡ್ಬಿಡ್ತೀರಾ. ಅದೇ ಐವತ್ತು ಜನ ನೂರು ಜನ ಮಕ್ಕಳಿದ್ದಾಗ ಏನು ಮಾಡ್ತೀರಾ ಪರ್ಟಿಕ್ಯುಲರಾಗಿ, ಸೊ ಈ ಥರ ಹೋಗಿ ಏನು ಮಾಡ್ತೀರಾ, ಜ್ಯೋತಿ ಅನ್ನೋದು ಬೇಕಲ್ವಾ, ಸೊ ಇಲ್ಲಿ ಆಲ್ ಅನ್ನೋದ್ರ ಮೇಲೆ ತೆಗೆದು ಯಾವ ನೇಮ್ ಬೇಕೋ ಆ ನೇಮ್ನ ಈ ಥರ ಟೈಪ್ ಮಾಡ್ತೀರಾ. ಟೈಪ್ ಮಾಡಿದಾಗ ಅಲ್ಲಿ ಬರುತ್ತಲ್ವಾ, ಸೊ ಅದ್ರ ಮೇಲೆ ಓಕೆ ಕೊಡಿ. ಓಕೆ ಕೊಟ್ಟು ಅವಾಗ ನೋಡಿ, ಓಕೆ ಕೊಟ್ಟ ಮೇಲೆ ನಿಮಗೆ ಜಸ್ಟ್ ಜ್ಯೋತಿ ಅನ್ನೋ ಹೆಸರಿಂದು ಮಾರ್ಕ್ಸ್ಗಳು ಮಾತ್ರ ಬರುತ್ತೆ. ಸೊ ನೀವು ಅವಾಗ ನಿಮ್ಮ ಟೀಚರ್ಗೆ ಏನು ಮಾಡ್ಬೋದು, ಈ ಮಾರ್ಕ್ಸ್ಗಳನ್ನು ತೋರಿಸ್ಬೋದು. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ, ಯಾವ ಥರ ಆಟೋ ನಂಬರಿಂಗ್ ಮಾಡೋದು, ಯಾವ ಥರ ರೋಸ್ ಆ್ಯಂಡ್ ಕಾಲಮ್ಸ್ನ ಫ್ರೀಸ್ ಮಾಡೋದು, ಹಾಗೆ ಸಾರ್ಟಿಂಗ್ ಆ್ಯಂಡ್ ಫಿಲ್ಟರಿಂಗ್ನ ಯಾವ ಥರ ಮಾಡೋದು ಅಂತ. ಓಕೆ, ನೀವು ಏನು ಮಾಡ್ತೀರಪ್ಪ ಅಂತಂದರೆ ಈ ಎಲ್ಲ ಆಪ್ಷನ್ಸ್ಗಳನ್ನು ನೀವು ಕೂಡ ಈ ಒಂದು ಮಾರ್ಕ್ಶೀಟ್ನಲ್ಲಿ ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.